ಹಲವು ಮಾತೇನು ನೀನೊಲೆದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪೂಜ್ಯ ಗುರುದೇವರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಇವತ್ತಿನ ಆರಾಧ್ಯ ದೈವ ಶಿವನ ಸನ್ನಿಧಿಯಲ್ಲಿ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಇಂದು ವಿಶೇಷ ಶಿವರಾತ್ರಿ. ಭಾರತದ ಉದ್ದಗಲಕ್ಕೂ ಇವತ್ತಿನ ದಿನ ಭಕ್ತಿಯ ಪ್ರವಾಹ ಪ್ರವಹಿಸ್ತಿರ್ತದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಎಲ್ಲಿ ನೋಡಿದಲ್ಲಿ ಶಿವನ ಆರಾಧನೆ. ಇದು ಭಾರತ ದೇಶದ ಒಂದು ವಿಶೇಷತೆ. ಒಂದು ರಾಜ್ಯದಂಗ ಇನ್ನೊಂದು ರಾಜ್ಯ ಇಲ್ಲ. ನೀವು ಹೆಂಗೆ ಹೆಂಗೆ ಉತ್ತರ ಕಡೆ ಹೋಗ್ತೀರಿ, ಅಲ್ಲಿ ಜನ, ಅಲ್ಲಿ ವಿಚಾರಗಳು, ಅಲ್ಲಿ ಭಾಷೆ, ಅಲ್ಲಿ ಆಹಾರ ಎಲ್ಲ ಬದಲಾಕೋತ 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 ಹೋಗ್ತದೆ. ನೀವು ಪಶ್ಚಿಮದ ಕಡೆ ಹೋದ್ರೆ ಅಲ್ಲೊಂಥರ ಇರ್ತದೆ, ಪೂರ್ವದ ಕಡೆ ಈ ಕಡೆ ಎಲ್ಲ ಆಸಾಮ ಈ ಕಡೆ ಎಲ್ಲ ಹೋದ್ರೆ ಅಂದ್ರೆ ಆ ಕಡೆ ಒಂಥರ ಇರ್ತದೆ. ಆದ್ರೆ ಭಕ್ತಿಯ ದೃಷ್ಟಿ ಒಳಗೆ ಭಾರತ ದೇಶ ಎಲ್ಲ ಕಡೆ ಒಂದೇ. ಭಕ್ತಿಯನ್ನು ಭಾರತ ದೇಶವನ್ನು ಬೇರೆ ಬೇರೆ ಮಾಡಲಿಕ್ಕಾಗೋದಿಲ್ಲ. ಭಕ್ತಿ ಭಾರತ ದೇಶದ ಆತ್ಮ ಇದ್ದಂಗೆ. ಅದು ಮನಸ್ಸನ್ನು, ಶರೀರವನ್ನು, ಆತ್ಮವನ್ನು ಎಲ್ಲವನ್ನ ಪವಿತ್ರಗೊಳಿಸುವಂಥ ಒಂದು ಸುಂದರವಾದಂಥ ಸಾಧನೆ ಅದು. ಮನುಷ್ಯನ ಜೀವನದ ಪರಮ ಉದ್ದೇಶ ಏನು ಅಂತ ಒಬ್ಬರು ಪ್ರಶ್ನೆ ಕೇಳಿದರು. ಅದಕ್ಕೆ ಈ ದೇಶ ಕಂಡಂಥ ಶ್ರೇಷ್ಠ ಋಷಿಗಳು, ಆಧುನಿಕ ಋಷಿಗಳು ಅರವಿಂದ ಮಹರ್ಷಿಗಳು ಒಂದು ಮಾತು ಹೇಳ್ತಾರೆ. ಮನುಷ್ಯ ಜೀವನದ ಉದ್ದೇಶ ಮಾನವತ್ವದಿಂದ ದೈವತ್ವಕ್ಕೆ ಏರಬೇಕು.
ನಾವೇನು ನಿಸರ್ಗದಿಂದ ಒಂದು ಶರೀರವನ್ನು ತಗೊಂಡೇವಿ, ಸುಮ್ಮನೆ ಹಿಂಗೆ ನಿಸರ್ಗ ನಮಗೆ ಎಲ್ಲವನ್ನ ಕೊಟ್ಟು ಕಳಿಸ್ಯದ. ಅದಕ್ಕಾಗಿ ನಾವೇನು ಶ್ರಮ ಪಟ್ಟಿಲ್ಲ. ಯಾರರೇ ಕೈಯ ಕಾಲ ಮಾಡಿಟ್ಟಾರೆ, ಯಾರರೇ ಮುಖ ಮಾಡಿಟ್ಟಾರೆ, ಏನಿಲ್ಲ. ನಿಸರ್ಗದೊಳಗೆ ಎಂಥ ಅದ್ಭುತ ರಚನೆ ಇದು ಶರೀರ. ಕಣ್ಣುಗಳದಾವ, ಇಡೀ ಜಗತ್ತನ್ನ ತೋರಿಸ್ತದ. ತೋರ್ಸಂಗಿಲ್ಲ? ಬೇಕಾದಂಥ ನಿಮ್ಮ ಕ್ಯಾಮ್ರಾ ಅದ ಅಂದರೂ ಹಿಂಗಾಗೋದಿಲ್ಲ. ಅವೇನು ದೊಡ್ಡ ಕಣ್ಣದಾವ ಏನು, ಎಷ್ಟ ಎರಡ ಸಣ್ಣ ಸಣ್ಣ ಅದಾವ, ಆದ್ರೆ ವಿಶ್ವದ ವಿಶಾಲವಾದ ಜಗತ್ತನ್ನೇ ನಿಮಗೆ ಸೆರೆ ಹಿಡಿದು ಕೊಡ್ತಾವ. ಎಷ್ಟು ಬಣ್ಣಗಳನ್ನು ನೀವು ನೋಡಬಹುದು, ಎಷ್ಟು ಆಕಾರಗಳನ್ನು ನೀವು ನೋಡಬಹುದು. ನೂರು ವರ್ಷ ಬದುಕಿದ್ರು ಈ ಜಗತ್ತನ್ನು ನಮಗೆ ತೋರಿಸ್ತಾವ. ಕಿವಿಗಳದಾವ, ಎಷ್ಟು ಏನದಾವ ಅದರೊಳಗೆ? ಸುಮ್ಮನೆ ಹಂಗೆ ನೋಡಿದರೆ ಏನೂ ಇಲ್ಲ ಅದರೊಳಗೆ. ಆದರೆ ಎಷ್ಟು ಶಬ್ದಗಳನ್ನು ನಮಗೆ ಕೇಳುವಂಗೆ ಮಾಡ್ತದೆ. ಶಬ್ದನ ಎರೆದಿದ್ರ, ರೂಪನ ಎರೆದಿದ್ರ, ರುಚಿನ ಎರೆದಿದ್ರ, ರುಚಿ ಇಲ್ಲ. ಎಷ್ಟು ತಿಂದರೂ ಸೈತಿಗೆ ನೂರು ವರ್ಷ ಖಾರ ಬ್ಯಾರೆ, ಉಪ್ಪು ಬ್ಯಾರೆ, ಮತ್ತು ಅದರೊಳಗೆ ಒಂದು ಸ್ವಲ್ಪ ಸೇರಿಸಿ ಸೇರಿಸಿ ಮಾಡಿದ್ರೆ ದಿನದ ದಿನದ ಊಟ ಬ್ಯಾರೆ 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 ಆಗ್ತಿರ್ತದೆ. ಎಷ್ಟು ವಿಶೇಷ ನ್ಯಾಲ್ಗೆ ಕೆಲಸ ಮಾಡ್ತದೆ, ಎಷ್ಟು ವಾಸನೆಗಳನ್ನು ಮೂಗು ನೋಡ್ತದ, ಎಷ್ಟು ಸ್ಪರ್ಶವನ್ನು ಚರ್ಮ ನೋಡ್ತದ. ಇದ ಪ್ರಪಂಚ. ಇದನ್ನ ಅನುಭವಿಸೋದೇ ಜಗತ್ತಿನೊಳಗೆ ನಮ್ಮ ಕೆಲಸ. ರಾಜಾರೇ ಇರ್ಬೋದು, ಭಿಕ್ಷುಕರೇ ಇರ್ಬೋದು, ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಎಲ್ಲರೂ ಏನು ಮಾಡ್ತೇವಿ ಅಂದ್ರೆ ಒಂದಿಷ್ಟು ನೋಡ್ತೇವಿ, ಒಂದಿಷ್ಟು ಕೇಳ್ತೇವಿ, ಒಂದಿಷ್ಟು ಮುಟ್ತೇವಿ, ಒಂದಿಷ್ಟು ರುಚಿಸ್ತೇವಿ, ಒಂದಿಷ್ಟು ವಾಸನೆ ತಗೋತೀವಿ. ಇದಕ್ಕಿಂತ ಬಿಟ್ಟು ಬೇರೆ ಏನು ಮಾಡೋದಿಲ್ಲ. ಇದು ಐದು ಇಲ್ಲ, ಕೇಳೋದು, ತಿನ್ನೋದು, ಮುಟ್ಟೋದು, ವಾಸನೆ ತಗೊಳ್ಳೋದು, ನೋಡೋದು. ಇದಕ್ಕೆ ಪ್ರಪಂಚ ಅಂತ ಕರೀತಾರೆ. ಪಂಚ ಅಂದ್ರೆ ಐದು, ಪ್ರಕರ್ಷೇಣ ಪಂಚ. ಇದನ್ನೆಲ್ಲ ಮಾಡಲಿಕ್ಕೆ ನಮಗೆ ಜಗತ್ತಿಗೆ ನಮಗೆ ನಿಸರ್ಗ ಒಂದು ಶರೀರವನ್ನು ಕೊಟ್ಟ. ಎಷ್ಟು ವಿಶೇಷವಾದಂಥ ಶರೀರ. ಇದನ್ನು ಬಳಸಿಕೊಂಡು ಏನ್ ಮಾಡಬೇಕು ಅಂತ ಋಷಿಗಳು ಹೇಳ್ತಾರಂದ್ರ ದೈವತ್ವದವರೆಗೆ ಏರ್ಬೇಕು. ಹಿಂಗ ಅನಿಸ್ಬೇಕಲ್ಲ, ದೇವರಿಗೆ ಅನಿಸ್ಬೇಕು, ಇವರು ಎಂಥ ದೊಡ್ಡವರು ಅಂತ ಅನಿಸ್ಬೇಕು. ಅದಕ್ಕೆ ಅವರೇ ದೇವರಾಗಿ ಬಿಡೋದು. ಎಂಥ ವಿಶೇಷವಾದಂಥ ಒಂದು ವಿಚಾರಧಾರೆ ಇದು ಭಾರತ ದೇಶದೊಳಗ. ಹಂಗೆ ಬದುಕಿದ್ರು.
ಎಷ್ಟು ವಿಶೇಷ ಋಷಿಗಳು ಈ ಜಗತ್ತಿನ್ಯಾಗ ಬದುಕಿದ್ರು, ಎಷ್ಟು ವಿಶೇಷ ಜ್ಞಾನಿಗಳು ಈ ಜಗತ್ತಿನ್ಯಾಗ ಬದುಕಿದ್ರು, ಶರಣರು ಬದುಕಿದ್ರು, ಸಂತರು ಬದುಕಿದ್ರು. ಅವರೇನು ನಮಗಿಂತ ಬ್ಯಾರೆ ಶರೀರ ತಗೊಂಡು ಬಂದಿದ್ರಂತೇನಿಲ್ಲ. ನಮಗೆ ಸಿಕ್ಕ ಶರೀರನ ಅವ್ರಿಗೆ ಸಿಕ್ಕಿತ್ತು. ಆದ್ರೆ ಅವ್ರ ಜೀವನ ನಮ್ಮ ಜೀವನ ಯಾಕೆ ಇಷ್ಟು ವ್ಯತ್ಯಾಸ ಆಗ್ಯದ ಅಂತಂದ್ರೆ ಅವ್ರು ಹಂಗೆ ಬಳಸಿದ್ರು ಅದನ್ನು, ಶರೀರವನ್ನ ಮನಸ್ಸನ್ನ ಹಂಗೆ ಬದ ಬಳಸಿದ್ರು. ಷಣ್ಮುಖ ಶಿವಯೋಗಿಗಳು ಒಂದು ಸುಂದರವಾದಂಥ ಮಾತು ಹೇಳ್ತಾರೆ, ಬಹಳ ವಿಶೇಷವಾದಂಥ ಮಾತು ಹೇಳ್ತಾರೆ. ಹೆಂಗೆ ನಾವು ಈ ಜಗತ್ತಿನಲ್ಲಿ ಬದುಕಬೇಕು? ತನುವ ಗುಡಿಯ ಮಾಡಿ, ಈ ತನು ಏನದ, ಇದು ತನುವನು ಗುಡಿಯ ಮಾಡಿ ಮನವ ಮನವ ಸಿಂಹಾಸವನಿಕ್ಕಿ, ತನುವೆಂಬ ಗುಡಿಯ ಮಾಡಿ ಮನವೆಂಬ ಸಿಂಹಾಸನವನಿಕ್ಕಿ ಘನ ಮಹಾಲಿಂಗವನ್ನು ಮೂರ್ತಿಗೊಳಿಸಿ. ಎಷ್ಟು ವಿಶೇಷ ಮಾತು. ಘನ ಮಹಾಲಿಂಗವನ್ನು ಮೂರ್ತಿಗೊಳಿಸಿ ಹೇಳ್ತಾರ, ಸಕಲ ಕರಣಗಳಿಂದ ಪೂಜಿಸಬಲ್ಲಡೆ ಘನಕ್ಕೆ ಘನ ಮಹಾಮಹಿನೆಂಬೆ ಅಖಂಡೇಶ್ವರ. ಹೆಂಗ ಬದುಕೋದು? ಎಲ್ಲರೇ ಹೊರಗೆ ದೊಡ್ಡ ದೊಡ್ಡ ಗುಡಿ ಕಟ್ಕೋತ ಬದುಕೋದಲ್ಲ. ದೊಡ್ಡ ಗುಡಿ ಕಟ್ಸಿದ, ಭಾರೀ ವಿಶೇಷ ವಿಶೇಷವಾದಂಥ ದೊಡ್ಡ ಗುಡಿ ಕಟ್ಟಿಸಿ ಒಳಗೆ ದೇವರನ್ನ ಸ್ಥಾಪಿಸಿ ಇವ ಕುಡ್ಕೋತ ಅಡ್ಡಾಡಕತ್ತ. ತಗೊಂಡೇನು ಇಲ್ಲ. ದೇವರಂತಾನ, ನನ್ನ ಗುಡಿ ನೀ ಕಟ್ಸೋದು ಯಾಕೆ ಬೇಕು? ಏನ್ ನನಗ್ ಗೊತ್ತಿಲ್ಲ, ಏನು ಜಗತ್ತನ್ನೇ ಸೃಷ್ಟಿಸಿದವ ನಾ ಅದೇನಿ, ನಿನ್ನೊಂದು ಸಣ್ಣ ಗುಡಿಯಾಗ ನಾ ಇರ್ತೀನಿ ಏನು ಅಂದ. ಕಟ್ಟಬಾರದಂತಲ್ಲ, ಆದ್ರ ಬರೇ ಹೊರಗೆ ಹೊರಗೆ ಬದುಕೋದಲ್ಲ, ಒಂದಿಷ್ಟು ಒಳಗೆ ಬದುಕೋದು ಬಾಳದ. ತನುವೆಂಬ ಗುಡಿಯ ಮಾಡಿ ದೇಹವೇ ದೇಗುಲ. ಏನನ್ನಾದರೂ ನಾವು ಗುಡಿ ಮಾಡಬೇಕಾಗಿತ್ತಂದ್ರ ಶರೀರವನ್ನೇ ಗುಡಿ ಆಗ್ಬೇಕು. ನಮ್ಮ ಶರೀರವೇ ಗುಡಿ, ದೇಹವೇ ದೇಗುಲ, ಮನವೇ ಸಿಂಹಾಸನ ಆಗೋದು. ಸಿಂಹಾಸನ ಅಂದ್ರೆ ಗೊತ್ತಾಗ್ತದಲ್ಲ, ಜಗಲಿ. ಜಗಲಿ ಎದಕ್ ಮಾಡ್ತಾರ? ದೇವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಲಕ್ ಮಾಡ್ತಾರ. ಹೊರಗೆ ಜಗಲಿ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರ ಬಹಳ ದೊಡ್ಡದಲ್ಲ, ನಮ್ಮ ಮನಸ್ಸೇ ಜಗಲಿ ಆಗಿಬಿಡ್ಬೇಕು. ಅದು ಏನರೇ ಬಹಳ ಒಳಗ ಮನಸ್ಸಿನ್ಯಾಗ ಅದು ಇದು ಇದ್ರ ಜಗಲಿ ಆಗೋದಿಲ್ಲ. ಯಾವಾಗ ಮನಸ್ಸು ಸ್ವಚ್ಛ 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 ಆಗ್ತದ ಆವಾಗ ಅದು ಜಗಲಿ ಆಗ್ತದ, ಸಿಂಹಾಸನವಾಗ್ತದ. ಅಲ್ಲಿ ಘನ ಮಹಾಲಿಂಗವ ಮೂರ್ತಿಗೊಳಿಸಿ, ಅಷ್ಟಿಷ್ಟಲ್ಲ, ಸುಮ್ಮನೆ ಸಣ್ಣದು ಆರು ಪೂಟ ಏಳು ಪೂಟ ದೇವರಲ್ಲ, ಘನ ಮಹಾಲಿಂಗ. ಘನ ಮಹಾಲಿಂಗ ಅಂತಂದ್ರ ಇದೇನು ಜಗತ್ತು ವಿಶಾಲವಾಗ್ಯದಲ್ಲ, ಇದರಷ್ಟೇ ದೊಡ್ಡದಾದಂಥ ಸತ್ಯ.
ಬರೇ ನಮ್ಮ ದೇವ್ರು ಹೆಂಗಿರ್ತಾವ? ಸಣ್ಣ ಇರ್ತಾವ, ಕೆಲವು ದೊಡ್ಡ ಇರ್ತಾವ, ಕೆಲವು ಕೆಂಪಗಿರ್ತಾವ, ಕೆಲವು ಕಪ್ಪಗಿರ್ತಾವ. ಇವು ಹೊರಗಿನ ದೇವರು ಬೇರೆ. ಮತ್ತು ಅದ್ರಾಗ ಒಂದಿಷ್ಟು ವೆಜಿಟೇರಿಯನ್ ಇರ್ತಾವ, ಕೆಲವು ನಾನ್ ವೆಜಿಟೇರಿಯನ್ ಇರ್ತಾವ. ಕೆಲವೊಂದಂತರೂ ಬರೇ ಕಾಲ ಕೈಯ ಬೇಕಂತ ಬೇಡ್ತಿರ್ತಾವ. ಅವು ಹೊರಗಿನ ದೇವರು ಬೇರೆ. ಇಲ್ಲಿ ಹೇಳ್ತಾರ ಭಾರತೀಯರು ಹೊರಗಲ್ಲ, ನಂದನೇ ತಿಳಿದರ ನೀನೇ ದೇವರು. ತುಕಾರಾಮರು ಹೇಳ್ತಾರ, ಅಮಿ ದೇವಾಲ ಪಾಹುಲ ಗೇಲ ದೇವಚ್ ಹೋವುಂಠೇಲ. ಎಷ್ಟು ವಿಶೇಷ ಮಾತ. ದೇವರು ಹುಡುಕ್ಯಾಡಬೇಕತ್ತ ಹೊಂಟೆ, ವಿಠಲ ವಿಠಲ ಅನ್ಕೋತ ಹೊಂಟೆ, ಆಮೇಲೆ ಏನಾಯ್ತು? ನಾನೇ ವಿಠಲನಾಗಿ ಬಿಟ್ಟೆ. ಎಷ್ಟು ಅದ್ಭುತ ಇಲ್ಲ? ಹಂಗ ಅವ್ರ ಬದುಕ ನಮ್ಮ ಬದುಕಿಗೆ ಎಷ್ಟು ವ್ಯತ್ಯಾಸದ. ಅದಕ್ಕೆ ಅವ್ರು ಹೇಳ್ತಾರ, ಮನವೆಂಬ ಸಿಂಹಾಸನವೇಕಿ. ಮನಸ್ನ್ಯಾಗ ಒಂದಿಷ್ಟು ಬ್ಯಾಡಾದದ್ದು ಇರ್ತಾವ, ಒಂದಿಷ್ಟು ದುರಾಸೆ ಅಂತ ಇರ್ತದ, ಒಂದಿಷ್ಟು ದ್ವೇಷ ಅಂತ ಇರ್ತದ, ಒಂದಿಷ್ಟು ಅಸೂಯೆ ಅಂತ ಇರ್ತಾವ. ಇವು ಮನಸ್ಸನ್ನ ಕೆಡಿಸ್ತಿರ್ತಾವ. ಇದನ್ನ ಸ್ವಚ್ಛ ಸ್ವಚ್ಛ ಸ್ವಚ್ಛಗೊಳಿಸೋದೇ ಭಕ್ತಿ. ಇದನ್ನ ಸ್ವಚ್ಛಗೊಳಿಸ್ಲಿಕ್ಕೆ ಮಾಡೋದು ಜಪಯಜ್ಞ. ಜಪಯಜ್ಞ ಅಂತಂದ್ರೆ ಏನರೇ ಮಾಡೋದಂತಲ್ಲ, ಇಲ್ಲಿ ನಾಮಸ್ಮರಣೆ ಮಾಡೋದು. ಯಾರ ಸ್ಮರಣೆ ಮಾಡೋದು? ನಾಮಸ್ಮರಣೆ. ಯಾವುದಾದ್ರೆ ಇವತ್ತು ಶಿವರಾತ್ರಿ, ಅದಕ್ಕೆ ನಾವೇನಂತೀವಿ? ಶಿವಾಯ ನಮ ಓಂ. ಕೆಲವರು ವಿಠಲ ಅಂದ್ರು, ಕೆಲವರು ರಾಮ ಅಂದ್ರು, ಕೆಲವರು ಬಿಡಾಡಿ ಅಂತ ಕರೆದ್ರು ದೇವರಿಗೆ. ಎಷ್ಟು ಆಶ್ಚರ್ಯ! ಹಿಂಗ್ಯಾರೇ ಕರೆದಾರೆ? ಬೋಂತಾದೇವಿ ಅಂತ ಒಬ್ರು ಆಗಿ ಹೋದ್ರ ಹನ್ನೆರಡನೇ ಶತಮಾನದಾಗ. ಅವ್ರ ದೇವ್ರ ಹೆಸರು ಹೆಂಗ್ ಇಟ್ಟಿದ್ರಂದ್ರ ಬಿಡಾಡಿ. ಬಿಡಾಡಿ ಅಂದ್ರೆ ದನ ಇರಂಗಿಲ್ಲ, ಬಿಡಾಡಿ ದನ. ಅದಕ್ಕೆ ಯಾರು ಕಟ್ಟಂಗಿಲ್ಲ, ಯಾರ ಮೈ ತುರ್ಸಂಗಿಲ್ಲ, ಮೇವ್ ಹಾಕಂಗಿಲ್ಲ, ಅದು ಸುಮ್ಮ ಅಡ್ಡಾಡ್ತಿರ್ತದಲ್ಲ. ದೇವರನ್ನ ಕಟ್ಟಲಿಕ್ಕೆ ಬರುವುದಿಲ್ಲ, ದೇವರನ್ನ ಒಂದು ಗುಡಿ ಒಳಗೆ ಇಡಾಕ ಬರುವುದಿಲ್ಲ. ನಮಗ ಹಂಗಾಗೋದಿಲ್ಲ. ಅವಾಗ ಅವಾಗ ಕನಸು ಬೀಳ್ತಿರ್ತಾವ. ಇವ ಮಕ್ಕೊಂಡಿದ್ದ, ಒಂದು ಗುಡಿ ಏನಂತೀರಿ, ಒಂದು ಗಿಡ ಇತ್ತು. ಗಿಡದ ಕೆಳಗೆ ಒಂದು ಕಲ್ಲು ಇಟ್ಟಿದ್ದ, ಲಕ್ಷ್ಮೀ ದೇವಿಯನ್ನು ಸ್ಥಾಪಿಸಿದ್ದ. ಇವ ಮಕ್ಕೊಂಡಾಗ ಕನಸು ಬಿತ್ತು, ನನಗೆ ಮನಿನ ಇಲ್ಲ, ಒಂದು ಮನಿ ಕಟ್ಟು ಅಂತ ಕನಸು ಬಿತ್ತು. ಹೆಂಗ್ ಕನಸು ಬೀಳ್ತಾವ ನಮಗ? ಇವ ಎದ್ದ ದೇವರಿಗೆ ಮನಿ ಕಟ್ಟಾಕ ಹೊಂಟ. ಎಷ್ಟು ಆಶ್ಚರ್ಯ! ಕಟ್ಟಬಾರದಂತಲ್ಲ, ಆದ್ರೆ ಸತ್ಯವನ್ನು ಸ್ವಲ್ಪ ನಾವು ತಿಳ್ಕೋಬೇಕು ಜಗತ್ತಿನ. ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದನ್ನ ಹೆಂಗ ತಿಳ್ಕೋಬೇಕು. ಕಂಡದ್ದೆಲ್ಲ ಕೇಳಿದ್ದೆಲ್ಲ ಸತ್ಯ ಇರ್ತದಂತ ಹೇಳಕ್ಕಾಗುದಲ್ಲ. ಜಗತ್ತು ಬಹಳ ಆಶ್ಚರ್ಯದ. ನೋಡಾಕ ಒಂದು ತರ ಇರ್ತದ, ಒಳಗ ಒಂದು ತರ ಇರ್ತದ. ಇರುದಿಲ್ಲೇನ್? ಈಗ ಹೆಣ್ಣು ನೋಡಾಕ ಹೋಗಿರ್ತಾರ, ನೋಡಿದಾಗೆಲ್ಲ ಚಲೋನ ಅನಸ್ತಿರ್ತದ, ಅವ್ರು ನಕ್ಕೋತ ಕೂತಿರ್ತಾರ.
ಇವನು ನಕ್ಕೋತನ ಕೂತಿರ್ತಾನ. ಲಗ್ನ ಆದ ಎರಡು ದಿನಕ್ಕೆ ಜಗಳ ಚಾಲನ ಆಗಿರ್ತಾನ, ಆಗಿರಂಗಿಲ್ಲ. ಅವಾಗ ತಾನ ನೋಡಾಕ ಬಂದಾಗ ಹೆಂಗ್ ಕೂತಿದ್ರಿ, ಈಗ ಯಾಕೆ ಹಿಂಗದೀರಿ, ನಿಮಗೇನು ನೀವು ಹಂಗ ಕಂಡಿದ್ರಿ ನಮಗ ತೇರು. ಏಳು ಜನ್ಮ ಕೂಡಿರ್ತೇವಿ ಅಂತ ಶುರು ಮಾಡಿದ್ರು. ಆದ್ರೆ ಎಲ್ಲ ಬಣ್ಣ ಒಂದೋ ಒಂದು ಒಂದೋ ಒಂದು ಹೊರಗೆ ಬಿಟ್ಟು ಆಮೇಲೆ ಅಂದ್ರು ಏಳು ದಿನ ಕೂಡಿರೋದಾಗಲ್ಲ. ಅಂದ್ರೆ ನೋಡಾಕ ಒಂದು ತರ ಇರ್ತದ, ಕಂಡದ್ದೆಲ್ಲ ಸತ್ಯ ಅಂತ ಹೇಳಾಕ್ ಬರುದಿಲ್ಲ. ಅದಕ್ಕೆ ಈ ಜಗತ್ತಿನಲ್ಲಿ ಯಾವುದು ಸತ್ಯನೋ ಅದನ್ನು ತಿಳಿಬೇಕಾಗ್ತದೆ. ಈಗ ನಿಮಗೆ ಸೂರ್ಯ ಕಾಣಿಸ್ತಾನ, ಎಷ್ಟು ಕಾಣಿಸ್ತಾನ? ಒಂದು ಸಣ್ಣ ಚೆಂಡಿದ್ದಂಗೆ ಕಾಣಿಸ್ತಾನ, ಇಲ್ಲ ಅಷ್ಟ ಅದಾನೇನವ? ಹತ್ತು ಲಕ್ಷ ಭೂಮಿ ಕೂಡಿದ್ರೆ ಒಬ್ಬ ಸೂರ್ಯ ಆಗ್ತಾನ. ಅಷ್ಟು ದೊಡ್ಡ ಕಾಯ ಅದು ನಮಗ್ ಕಾಣಕ್ಕೆ ಎಷ್ಟು ಕಾಣಿಸ್ತದ? ಇಷ್ಟ ಕಂಡಂಗ ಆಗ್ತದ. ಸುಮ್ಮನೆ ಅದರ ಮ್ಯಾಲ ಅಲ್ಲಿಂದ ಬೆಳಕು ಇಲ್ಲಿ ಬರ್ತದ, ಏನೋ ಸ್ವಲ್ಪ ಬೆಳಕು ಬಿದ್ದದ ಅಂತ ಅನಿಸ್ತದ. ಇಡೀ ಜಗತ್ತನ್ನೇ ಬೆಳಗಿ ಬಿಡಬಹುದು. ನಿಮ್ದು ಒಂದು ಕರೆಂಟ್ ದೀಪ ಹಚ್ಚಬೇಕಾದ್ರೆ ಎಷ್ಟು ತ್ರಾಸದು. ಆದ್ರ ಕೋಟಿ ಕೋಟಿ ವರ್ಷಗಳಿಂದ ಇಡೀ ಭೂಮಂಡಲವನ್ನೇ ಬೆಳಗಾಕತ್ತಾನಲ್ಲ ಸೂರ್ಯ, ಕಾಣಾಕ ಎಷ್ಟು ಕಾಣಿಸ್ತಾನ? ಇಟ್ಟ ಕಾಣಿಸ್ತಾನ. ನಕ್ಷತ್ರಗಳದಾವ, ಎಷ್ಟು ದೂರ ಅದಾವ. ಸುಮ್ಮನೆ ನೀವು ಒಂದು ಕುದುರೆ ಮ್ಯಾಲ ಹೊಂಟ್ರ, ನಿಮ್ಮ ಕುದುರೆ ಅಲ್ಲ, ಆ ಕುದುರೆ ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ವೇಗದಾಗ ಹೊಕ್ಕೈತೆ ಅಂತ ಇಟ್ಕೋರಿ. ಎಷ್ಟು ವೇಗದಾಗ? ನಿಮ್ಮ ಬಸ್ ಭಾಳ ಅಂದ್ರೆ ನೂರು, ನೂರರ ಮುಂದೆ ಹೋದ್ರೆ ನೀವು ಹೊಳ್ಳಿ ಬರ್ತೀರಿ ಅಂತ ಹೇಳಾಕ ಬರುದಿಲ್ಲ, ಹೋಗಿದ್ದು ಹೋಗೇ ಬಿಡ್ತದ ಆ ಕಡೆ. ಇದ ತಾಸಿಗೆ ನೂರು, ಅದು ಸೆಕೆಂಡಿಗೆ ಒಂದು ಸೆಕೆಂಡ್ ಅಂದ್ರೆ ಏನು ಬಾಳತ್ತೇನು? ಟಕ್ ಅನ್ನೋದ್ರಾಗ ಒಂದು ಸೆಕೆಂಡ್ ಆಗ್ತದ. ಒಂದು ಸೆಕೆಂಡ್ನ್ಯಾಗ ಮೂರು ಲಕ್ಷ ಕಿಲೋಮೀಟರ್ ವೇಗದಾಗ ಹೋಗುವಂತ ಕುದುರೆ ಮ್ಯಾಲ ನೀವು ಕೂತ್ ಹೊಂಟ್ರ, ಸೂರ್ಯನ ಸಮೀಪ ಇರೋ ನಕ್ಷತ್ರ ಮುಟ್ಟಬೇಕಾದ್ರ ನೀವು ಕಮ್ಮಿ ಕಮ್ಮಿ ಒಂದು ಐವತ್ತು ವರ್ಷರೇ ಹೋಗ್ಬೇಕು. ಎಷ್ಟು ವರ್ಷ? ಐವತ್ತು ವರ್ಷ. ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ದಂಗೆ ಹೋದಾಗ ಎಲ್ಲರೇ ಒಂದು ಸಿಗ್ತದ. ಹಂಗ ಕೋಟಿ ಕೋಟಿ ವರ್ಷ ಹೋದ್ರು ದಂಡೆ ಹತ್ತುದಿಲ್ಲ. ಅಂತ ವಿಶ್ವ ಇದು. ಇದ್ರಾಗ ಎಂಥ ಭ್ರಮೆದಾಗ ಬದುಕ್ತಿರ್ತೇವಿ. ಕಾಕಂಡಿಕಿನ ಎಲ್ಲ ಅನ್ನಂಗ ನಾವು ಬದುಕ್ತಿರ್ತೇವೆ. ಅದರಾಗ ನಮ್ಮ ಮನಿನ ಭಾರಿ ಅಂತಿರ್ತೇವಿ, ಆ ಮನ್ಯಾಗ ಮತ್ತೆ ನಾವ ಭಾರಿ ಅನ್ಕೋತೇವಿ. ಎಷ್ಟು ಸಣ್ಣ ಸಣ್ಣ ಸಣ್ಣಾಗಿ ನಾವು ಬದುಕ್ತೇವಿ. ಆದ್ರೆ ಹೇಳ್ತಾರ, ಸತ್ಯವನ್ನ ಒಂದಿಷ್ಟು ತಿಳಿಬೇಕು. ವ್ಯವಹಾರಿಕವಾಗಿ ಒಂದಿಷ್ಟು ಇರೋದು, ಆದ್ರೆ ಬರೇ ಭ್ರಮೆ ಒಳಗೆ ಬದುಕೋದಲ್ಲ, ಒಂದಿಷ್ಟ ಈ ಜಗತ್ತನ್ನ ತಿಳಿದು ಬದುಕ್ಬೇಕು. ಆ ನಕ್ಷತ್ರಗಳು, ಈ ಸೂರ್ಯ ಇಲ್ಲ, ಸೂರ್ಯನ ಹತ್ತು ಲಕ್ಷ ಭೂಮಿ ಕುಡಿದ್ರ ಒಂದು ನಕ್ಷತ್ರ ಆಗ್ತದ. ಅಂತಾವು ಲಕ್ಷ ಲಕ್ಷ ಸೂರ್ಯ ಕುಡಿದ್ರ ಒಂದು ಚುಕ್ಕಿ ಆಗ್ತಾವ. ಅಷ್ಟು ದೊಡ್ಡ ಸೂರ್ಯನಕ್ಕಿಂತ ಲಕ್ಷ ಲಕ್ಷ ಪಟ್ಟು ದೊಡ್ಡ ಅಂತಾವು ಸುಮ್ಮ ತೇಲಾಕತ್ತಾವ ಈ ಜಗತ್ನ್ಯಾಗ. ಒಂದು ಚರಗಿ ಎತ್ತಿ ಹಿಡಿದಾಗುದಿಲ್ಲ ನಮಗ. ಏನು ಜಗತ್ತ ಇದು, ಅದ್ಭುತವಾದಂಥ ಜಗತ್ತ. ಇದನ್ನು ನಡೆಸುವ ದೇವನ ಸಾಮರ್ಥ್ಯ ಎಷ್ಟಿರ್ಬೇಕು. ಅವನು ಹೆಣ್ಣು ಗಂಡು ಏನು ಅಂತ ತಿಳ್ಕೊಳ್ಳೋದು ಹೇಳಿ? ಒಳಗೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಅಂತ ಹೇಳಿದರು. ಅದಕ್ಕೆ ಅವರು ಹೇಳಿದರು ಬಿಡಾಡಿ. ಬಿಡಾಡಿ ಅಂದ್ರೆ ಅಂಥ ದೇವರನ್ನ ಎಲ್ಲಿ ಕಟ್ಟಿ ಹಾಕೋದು? ಏನು ಗುಡಿಯೊಳಗೆ ಕಟ್ಟಿ ಹಾಕಾಕ ಬರ್ತದೆ? ನಾವು ಗುಡಿ ಒಳಗೆ ಬಾಗಲ ಹಾಕ್ತೇವಿ, ದೇವ್ರಂತಾನ ಇಂಥದನ್ನ ಬಾಗಲ ಹಾಕಿದ್ರ ಎಲ್ಲಿ ವಿಶ್ವ ಎಲ್ಲಿ ಗುಡಿ, ನಾ ಭಾರೀ ದೊಡ್ಡ ಗುಡಿ ಕಟ್ಟಿಸಿದೆ ಅಂತ ಇವ. ಇದು ಜಗತ್ತು ಹಂಗಿಲ್ಲ, ಬಿಡಾಡಿ ಅಂತ ವಿಶೇಷ ಇಲ್ಲ. ನಾವೆಂದರೆ ಹಿಂಗ ಅನ್ನಕಾಗ್ತದನ? ಇದನ್ನ ಯಾರೇ ಭಾರಿ ಭಾರಿ ಇದ್ದವ್ರಂದಾರಂತಲ್ಲ, ಹೆಣ್ಮಗಳು, ದೊಡ್ಡ ರಾಜಮನೆತನದ ಹೆಣ್ಮಗಳು ಎಲ್ಲ ಬಿಟ್ಟು ಬರೇ ಒಂದು ಕೌದಿ ಹೊತ್ಕೊಂಡು ಹೊಂಟ್ಲು ಹೊರಗ ಹನ್ನೆರಡನೇ ಶತಮಾನದಾಗ. ಯಾಕ ಇಷ್ಟೆಲ್ಲ ಅದ ಎಲ್ಲಿ ಬಿಟ್ಟು ಹೊಂಟಿ ಅಂದ್ಲು. ಆಕಿಗಾದ ರಮಸ್ಲಿಲ್ಲ. ಆಕಿ ಹೇಳಿದ್ಲು, ಎಲ್ಲಿ ನೋಡಿದಲ್ಲಿ ನನಗೆ ದೇವ್ರ ಕಾಣಕತ್ತಾನ, ಇಟ್ಟು ಸಣ್ಣ ಅರಮನೆಯಾಗ ನನಗೆ ಬದುಕಕ್ಕಾಗೋದಿಲ್ಲ ಅಂತ. ಹೊರಗೆ ಹೋಗಿ ದೇವರನ್ನ ಹಿಂಗ ಕರೆದ್ಲು, ಬಿಡಾಡಿ ಅಂತ ಕರೆದ್ಲು. ಅಂತ ಸತ್ಯವನ್ನ ಹೆಂಗ ಅನುಭವಿಸೋದು? ಅದಕ್ಕ ಇಲ್ಲಿ ಹೇಳ್ತಾರ, ಈ ಮನಸ್ಸಂತ ಏನದ ಇದು ಆ ದೇವರನ್ನೂ ಹಿಡಿದಿಡಬಹುದು. ಅಂತ ಸಾಮರ್ಥ್ಯ ನಮ್ಮ ಮನಸ್ಸಿಗದ. ಶರೀರ ಒಂದ ಆರಪೂಟದ, ಆದ್ರ ಮನಸ್ಸು ಎಷ್ಟು ಬೇಕೋ ಅಷ್ಟು ದೊಡ್ಡದಾಗ್ತದ. ಯಸ್ಯ ಆತ್ಮ ಮಹಾನ್ ಸಹ ಮಹಾತ್ಮ. ಯಾರ್ಯಾರ ಮನಸ್ಸು ಜಗದಗಲ, ಮುಗಿಲಗಲ, ಮಿಗೆ ಅಗಲ, ನಿಮ್ಮಗಲ. ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ. ಇದು ಬಸವಣ್ಣನವರ ದೇವರು. ಅಟ್ಟಿಟ್ಟಲ್ಲ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಅಂತ ದೇವರನ್ನ ಯಾವ್ದು ಹಿಡಿತದ? ಮನಸ್ಸು. ಮನಸ್ಸು ಒಂದು ಸಣ್ಣ ವಸ್ತುವಿನಟ್ಟು ಆಗ್ಲಿಕ್ಕೆ ಬರ್ತದ, ದೊಡ್ಡ ವಸ್ತುವಿನಷ್ಟು ಆಗ್ಲಿಕ್ಕೆ ಬರ್ತದ. ಎಷ್ಟಾಗ್ತದ? ಘನ ಮಹಾಲಿಂಗವನ್ನೇ ಅದ್ರಾಗ ಮೂರ್ತಗೊಳಿಸಾಕ ಬರ್ತದ. ಎಷ್ಟು ಆಶ್ಚರ್ಯ! ನಮ್ಮ ಮನಸ್ಸು ಹೆಂಗಾಗಿರ್ತದ? ಒಂದು ಸಣ್ಣ ಮನಿ ಅಟ್ಟ ಆಗಿರ್ತದ. ನಮ್ಮ ಮನಿ ಬಿಟ್ರೆ ಬ್ಯಾರೆದವ್ರ ಮನಿ ನಮ್ಗೆ ಆಗಿ ಬರುದಿಲ್ಲ. ಇಲ್ಲ, ನಮ್ಮ ಮ ಸಣ್ಣ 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 ನಮ್ಮ ಹೊಲದಾಗ ಅಷ್ಟ ಮಳಿ ಬೀಳಿ ಅಂತಿರ್ತೆ. ಹಂಗೇನ್ರ ನಮ್ಮ ಕೈಯಾಗ ದೇವ್ರು ಕೊಟ್ಟಿದ್ದ ಅಂದ್ರ ಅದೇನು ಹೇಳಕ್ ಆಗ್ತೈತಿ.
ಬರೇ ನಮ್ಮ ಹೊಲದಾಗ ಅಷ್ಟ ಮಳಿ ಬೀಳಿ ಅವ್ರ ಹೊಲದಾಗ ಬೀಳಬಾರ್ದು ಅಂತ ಮಾಡೋರು ನಾವು. ಹಂಗೇನು ನಮಗ್ ಕೊಟ್ಟಿಲ್ಲ ಸುಮ್ ತಣ್ಣಗದೆ ಇಲ್ಲ. ಏನಾರೇ ನಿಮ್ಗೆ ಹೆಂಗ್ ಬರ್ತೈತೆ ಹಂಗೆ ಇರಪ್ಪ ಅಂತ ಬಿಟ್ಟಿದ್ರ ಗತಿ ಹೆಂಗ್? ನಮ್ಮ ಕೈಯೊಳಗೆ ಏನೂ ಇಲ್ಲ ಅಂತ ಹಿಂಗದೇವಿ. ಮಕ್ಕೋಬೇಕಂದ್ರ ನಿದ್ದೆ ಬರುದಿಲ್ಲ, ಏಳ್ಬೇಕಂದ್ರ ನಿದ್ದೆ ಬರ್ತಿರ್ತದ, ಉಣ್ಬೇಕಂದ್ರ ಹಸು ಆಗ್ತಿರಂಗಿಲ್ಲ, ಹಸು ಆದಾಗ ಊಟ ಇರುವುದಿಲ್ಲ. ಎಷ್ಟು ಆಶ್ಚರ್ಯ, ಸುಮ್ಮನೆ ನಮ್ಮ ಕೈಯಾಗ ಏನ್ ಇರುವುದಿಲ್ಲ. ಅದಕ್ಕ ಅವ್ರು ಹೇಳಿದ್ರು, ಮನವ ಮನವ ಸಿಂಹಾಸನವ ಮಾಡಿ. ಒಂದ್ ಸ್ವಲ್ಪ ದೊಡ್ಡದು ಮಾಡಬೇಕು ಮನಸ್ಸನ್ನ, ಸರಿಯಾದದ್ದನ್ನ ತಿಳ್ಕೋಬೇಕು. ಜಗತ್ತಿನೊಳಗ ಸತ್ಯದ ಜ್ಞಾನ ಆಗ್ಬೇಕು. ಸಣ್ಣ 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 ವಸ್ತುಗಳನ್ನೇ ತಲೆಯೊಳಗೆ ಹಾಕೊಂಡು ಏನೇನರೇ ತಿಳ್ಕೊಂಡು ಜಗತ್ನ್ಯಾಗ ಗದ್ದಲ ಮಾಡ್ಕೋತ ಬದುಕೋದಲ್ಲ. ಅದು ಸಾಣದಾತು ಮನಸ್ಸಂದ್ರ ಹೋರಾಟ ಶುರು ಆಗ್ತದ. ಮನಸ್ಸು ವಿಶಾಲ ಆತಂದ್ರ ಅದು ದೇವರೇ ಆಗಿಬಿಡ್ತದ. ಅದಕ್ಕಾಗಿ ಭಾರತೀಯರು ಹಬ್ಬಗಳನ್ನೇ ಅಷ್ಟು ವಿಶೇಷ ಮಾಡಿದರು. ಇವತ್ತ ಶಿವರಾತ್ರಿ ಇಲ್ಲ, ಏನ್ ಮಾಡೋದು ಇವತ್ತ? ಇವತ್ತು ಏನ್ ಮಾಡೋದಲ್ಲ, ಎಲ್ಲಾ ಬಹಳ ಗದ್ದಲ ತಲೆಯಾಗ ಏನೇನದ ಅದನ್ನೊಂದಿಷ್ಟು ತಲೆಯನ್ ತೆಗೆದು ಹಾಕೋದು. ಭಾಳ ಉಂಡ್ರ ತಲೆಯನ್ ತೆಗೆದು ಹಾಕಕ್ ಬರುದಿಲ್ಲ ಅಂತ ಸ್ವಲ್ಪ ಉಪವಾಸ ಮಾಡೋದು. ಯಾಕಂದ್ರೆ ಶಿಸ್ತು ಉಂಡ ಮೇಲೆ ಏನ್ ನಿದ್ದೆ ಬರ್ತದ ಇಲ್ಲ. ಅದಕ್ಕೆ ಇವತ್ತೊಂದಿಟ್ಟು ಏನ್ ಮಾಡೋದಂದ್ರೆ ಪವಿತ್ರ ಭಾವನೆಯಿಂದ ಹೇಳೋದು. ಶಿವರಾತ್ರಿ ಅಂದ್ರೆ ಹೆಂಗ್ ಹೇಳ್ತಾರೆ ಎಲ್ಲಾರು ಮನ್ಯಾಗ? ಹೇಳಾರ್ದ ಕಂಪನಿ ಬೇರೆ, ಅದು ಬೇರೆ. ಆದ್ರೆ ಎಲ್ಲಾರು ಮನ್ಯಾಗ ಇನ್ನ ಶಿವರಾತ್ರಿ ಒಂದು ವಾರ ಇರ್ತದ, ಒಂದ್ ವಾರ ಬಿಟ್ಟು ಶಿವರಾತ್ರಿ ಅದ ಶಿವರಾತ್ರಿ ಅದ ಅನ್ಕೋತ ಅನ್ಕೋತ್ ನಾಳೆ ಶಿವರಾತ್ರಿ ಅದ ಅಂತಂದ್ ನಸುಕಿನ್ಯಾಗ ಹೇಳ್ತಾರ. ಎದ್ದು ಸ್ವಚ್ಛ ಸ್ನಾನ ಮಾಡಿ, ಎಲ್ಲ ದೇವರ ಮನೆಯದು ಎಲ್ಲ ಸ್ವಚ್ಛ ಮಾಡಿ ಸ್ನಾನ ಮಾಡಿ ತಯಾರಾಗಿ ಮನಸ್ಸಿನೊಳಗೆ ಒಂದು ಭಕ್ತಿ ಸಹಜವಾಗೇ ಬಂದು ಬಿಡ್ತದ. ಅದೊಂದು ಭಕ್ತಿ. ಎಲ್ಲ ಹೇಳ್ತಾರೆ ಇವತ್ತಿನ ಆಹಾರ ಹೆಂಗಿರ್ಬೇಕು, ಇವತ್ತಿನ ಆಹಾರ ಸಾತ್ವಿಕವಾಗಿರ್ಬೇಕು, ಅದನ್ನು ತಿಂದ್ರ ಸಮಾಧಾನ ಸಮಾಧಾನ ಅನಿಸ್ಬೇಕು ಅಂತ ಆಹಾರನ ಇಟ್ಟಿರ್ತಾರೆ. ಒಂದು ಡಜನ್ ಬಾಳೆಹಣ್ಣು ತಿನ್ನೋ ಲೆಕ್ಕರೆ ಅದು ಬಾಳೆಹಣ್ಣು, ಅದನ್ನು ಬಿಟ್ಟು ಕೈಯ ಕಾಲ ಬೆನ್ನು ಹತ್ತಿದ್ರ ಗತಿ ಹೆಂಗ್? ಇಲ್ಲ, ಚಲೋ ಅದ. ಹಸು ಆದ್ರೆ ಒಂದು ಡಜನ್ ತಿಂದ್ರೇನು, ಎರಡು ಡಜನ್ ತಿಂದ್ರೇನು, ಅದು ಬಾಳೆಹಣ್ಣು. ಸುಮ್ ಭಾಳ ಚಲೋ ಅದು. ಒಂದ್ ಅರ್ಧ ಕೆ ಜಿ ಖಜೂರಿ ಹೇಳೋದು ನಮ್ದು ಉಪವಾಸ ಅದ, ಏನೂ ತಗೊಳ್ಳೋದಿಲ್ಲ ನಾವು. ನಾವು ಅಟ್ಟನೋದ್ರಾಗ ಒಂದ್ ನಾಲ್ಕು ಬಾಳೆಹಣ್ಣು ತಿಂದ ಇರ್ತಾನ. ಆಮೇಲೆ ಐದು ನಿಮಿಷ ಆಗೋದ್ರಾಗ ಇಂದು ಉಪವಾಸದ ಒಂದು ಗ್ಲಾಸ್ ಹಾಲು ತಗೊಳ್ಳೋದು.
ದಿನದಕ್ಕಿಂತ ಹೆಚ್ಚಿಗೆ ತಗೊಂಡ್ಬಿಡುದು, ಅದ್ರ ಕಡೆ ಲಕ್ಷ್ಯ ಹಾಕೋದು. ಹಿಂಗಲ್ಲ, ಸುಮ್ಮನೆ ಅದೊಂದು ಭಕ್ತಿ ವಾತಾವರಣ ಬರ್ತದ. ಮತ್ತು ಸಾಯಂಕಾಲ ಇನ್ನು ಬಿಸಿಲು ಹೆಚ್ಚಾಕಂಗಿಲ್ಲ, ಬಿಸಿಲ್ನ್ಯಾಗ ತಾಪ ಹೆಚ್ಚಾಗ್ತಿರ್ತದ. ರಾತ್ರಿ ಇನ್ಮ್ಯಾಂದ ಎಲ್ಲರಿಗೆ ಹಿತ ಅನಸ್ತಾವ. ಯಾವಾಗ ರಾತ್ರಿ ಆಗಿತ್ತು, ಯಾವಾಗ ತಂಪು ಬಂದಿತ್ತು ಅಂತ ಅನ್ಸಂಗಿಲ್ಲ. ಇನ್ಮ್ಯಾಲ ಶಿವರಾತ್ರಿಗೆ ಶಿವ ಶಿವ ಅಂತ ಬಿಸಿಲು ಚಾಲೋ. ಅದಕ್ಕೆ ಇವತ್ತಿನ ದಿನ ವಾತಾವರಣ ಬದಲಾಗ್ತದ, ಮನಸ್ಸಿನೊಳಗ ಒಂದು ದೈವಿ ಭಾವ ಬರಾಕ್ ಶುರು ಆಗ್ತದ. ಅದರಲ್ಲಿಂದ ಏನಾಗ್ತದ ಅಂದ್ರೆ ಜಪಯಜ್ಞ. ಯಜ್ಞಾತಹಂ ಜಪಯಜ್ಞ ಅಸ್ಮಿ. ಕೃಷ್ಣ ಹೇಳ್ತಾನ ಅದ್ರಾಗ, ಏನು ಯಜ್ಞದೊಳಗ ಜಪಯಜ್ಞ ಎಲ್ಲಾರ್ಕಿತ ದೊಡ್ಡದು, ನಾನೇ ಜಪಯಜ್ಞ. ಹಂಗ ದೇವರಿಗೂ ಸಹಿತಿಗೆ ಬಹಳ ವಿಶೇಷವಾದದ್ದು ಯಜ್ಞ ಏನಂದ್ರೆ ಜಪ, ಅಂದ್ರೆ ನಾಮಸ್ಮರಣೆ. ಇದು ಏನ್ ಮಾಡ್ತದ ಅಂದ್ರೆ ಮನಸ್ಸಿನ್ಯಾಗಿಂದ ಎಲ್ಲ ಹೊಲಸು ಒಂದೋ ಒಂದು ಒಂದೋ ಒಂದು ಒಂದೋ ಒಂದು ತಕ್ಕೋತ್ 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 ಬರ್ತದ, ಮನಸ್ಸನ್ನ ಶಾಂತಗೊಳಿಸ್ತದ. ಇವತ್ತಿನ ದಿವಸಿಗೆ ನಿನ್ನೆ ದಿವಸಿಗೆ ನೋಡ್ರಿ ಎಷ್ಟು ವ್ಯತ್ಯಾಸ ಇರ್ತದ. ಇವತ್ತು ಎಷ್ಟು ಶಾಂತ. ಹಿಂಗ್ ದಿನ ಬಾ ಅಂದ್ರ ಬಂದು ಕುಂಡಿರ್ತೀರೇನ್? ಇವತ್ತು ಯಾರು ನಿಮಗೇನು ಇನ್ವಿಟೇಷನ್ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಲಗ್ನಕ್ಕದು ಆದ್ರೆ ನನ್ನ ಕರೆದಿಲ್ಲ ನಿನ್ನ ಕರೆದಿಲ್ಲ ತ್ರಿ ಅಂತಾರ. ಎಷ್ಟು ವಿಶೇಷ. ಇದ ಹದಿನೈದು ದಿವಸದ ಹಿಂದೆ ಮಲ್ಲಯ್ಯನ ಗುಡಿಯೊಳಗೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ರಿ, ಎಂಥ ಸತ್ಸಂಗಗಳಾದವು. ನಾವು ಗುಜರಾತ್ನಾಗಿದ್ವಿ. ಗುಜರಾತ್ ನರ್ಮದಾ ನದಿ ದಂಡಿಯ ಪರಿಕ್ರಮದೊಳಗ, ಅಂದ್ರೆ ಪರಿಕ್ರಮ ಅಂತಾರ, ನರ್ಮದಾ ನದಿ ಹರಿದದಲ್ಲಿ ಗುಜರಾತ, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ. ಅದು ಒಮ್ಮೆ ಶುರು ಮಾಡಿದ್ರೆ ಬಿಡಾಕ್ ಬರುದಿಲ್ಲ.